ಫಸ್ಟ್ ಕ್ಲಾಸ್ ಐತಿ, ಫಸ್ಟ್ ಕ್ಲಾಸ್ ದಪ್ಪ ಐತಿ. ವಜನ್ 4.5 ಕಿಲೋ ತಗ ಲಾಸ್ಟ್ ಬರ್ತೈತ್ರಿ ಅದು. ಈಗ ತೋರ್ಸೇನಿ ನಾನು ನಿಮ್ಗೆ, ಕಮ್ಸೆ ಕಮ್ 2.5ರಿಂದ 3 ಕಿಲೋ ಐತಿ ಬರೀ 6 ತಿಂಗಳದಾಗ. ಇನ್ಕಿ ಮೇಲೆ ಲೆಕ್ಕ ಇಡಬೇಡ್ರಿ, ವಜನ್ ಮೇಲೆ ಲೆಕ್ಕ ಇಟ್ಕೋರಿ. ಗಣಿಗೆ ಹೆಚ್ಚಕಮ್ಮ ಆಗ್ತಾವು. ವಜನ್ ಭಾಳ ಚಲೋ ಐತಿ. 80 ಟನ್ವರೆಗೆ ಗುರಿ ಮುಟ್ಟಬಹುದು. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಸೂಪರ್ ಐತ್ರಿ. ಏನಂತಂದ್ರೆ ನಮ್ಮ ರೈತ ಬಾಂಧವರ ಸರ್ snk 13374 ಬಗ್ಗೆ ವಿಡಿಯೋ ಮಾಡ್ರಿ ಸರ್, ಅದ್ರ ಬಗ್ಗೆ ಎಲ್ಲ ಪೂರಾ ಮಾಹಿತಿ ಕೊಡ್ರಿ ಅನ್ನುವಾಗ ನಾ ಭಾಳ ದಿವಸದಿಂದ ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಆ ಕಡೆ ಈ ಕಡೆ ಕಾಲ್ ಮಾಡಿ ನಾನು ಅದನ್ನ ಹಚ್ಚಿ ಸ್ವಲ್ಪ ಅನುಭವ ತೊಗೊಂಡ್ರಿ. ಅದ್ರ ಬಗ್ಗೆ ನಿಮಗೊಂದು 5 ಮಿನಿಟ್ ಹೇಳ್ತೀನಿ, ಯಾರು ವಿಡಿಯೋ ಬಿಟ್ಟು ಹೋಗಬೇಡ್ರಿ, ಸ್ವಲ್ಪ 5 ಮಿನಿಟ್ ಕೇಳ್ಕೋರಿ. snk 13374 ಬಗ್ಗೆ ಒಂದು 5 ಮಾತು ಹೇಳ್ತೇನೆ ರೀ ನಿಮ್ಗೆ ನಾನು. snk 13374 ಏನೈತ್ರಲ್ಲ, 9ರಿಂದ 10 ತಿಂಗಳು ಇದ್ರ ಇಳುವರಿ ಭಾಳ ಐತ್ರಿ. ಇದು ಏನಂತಂದ್ರೆ ಇದ್ರದ್ದು ಕಮ್ಸೆ ಕಮ್ಮ 3.5-4 ಕಿಲೋ ಮ್ಯಾಲ ಒಂದು ಕಬ್ಬ 3.5ರಿಂದ 4 ಕಿಲೋ ಮ್ಯಾಲ ವಜನ್ ಹೋಗ್ತತ್ರಿ. ಅದು ಕಬ್ಬು ಭಾಳ ದಷ್ಟಪುಷ್ಟ ಬೆಳಿತೈತಿ ಮತ್ತು ಮರಿಗಳ ಸಂಖ್ಯೆ ಕಮ್ಮಿ ಐತ್ರಿ. ನಮಗೆ ಹುಚ್ಚದ 15 ಬೇಕು 10 ಬೇಕು ಅನ್ನುವಂಗೆ ಮರಿ ಬರೋದಿಲ್ಲ. ಇದು ಮರಿ ಕಮ್ಸೆ ಕಮ್ಮ 5ರಿಂದ 6 ಆದ್ರೆ ಭಾಳ ಆತ್ರಿ. ಇವನು ಉಳಿಸ್ಕೊಂಡು ಹೋಗೋ ಕರ್ತವ್ಯ ನಮ್ಮದ್ರಿ. ಇವನು ಜರ ಸರಿಯಾಗಿ ನಾವು ಉಳಿಸ್ಕೊಂಡು ಆದ್ರೆ 70-80 ಟನ್ನಿಗೆ ನಾವು ಹೋಗೋದೇನು ಕಮ್ಮಿ ಇಲ್ರಿ, ಹೋಗತ್ತೇವ. ಅದಕ್ಕೆ ಭಾಳ ದಿವಸ ಇಟ್ಕೋಂಗಿಲ್ಲ. ಯಾರು 11 ತಿಂಗಳಿಗೂ ಕಳಿಸ್ತಾರೋ, ಯಾರು 10 ತಿಂಗಳಿಗೆ ಕಳಿಸ್ತಾರೋ, ಯಾರು 9 ತಿಂಗಳಿಗೆ ಕಳಿಸ್ತಾರೋ, ನಾವು 9ರಿಂದ 10 ತಿಂಗಳೊಳಗೆ ಇದನ್ನು ಕಳಿಸ್ಬೇಕ್ರಿ. ಈ ಕಬ್ಬು ಏನದ್ಲ ತುರಾಯಿ ಹಾಯೋದಿಲ್ಲ, ಸುಂಕಿಲ್ಲ, ಫಸ್ಟ್ ಕ್ಲಾಸ್ ಐತಿ. ಇದ್ರ ಅವಧಿ 9 ತಿಂಗಳು ನನಗೆ ತಿಳಿದ ಪ್ರಕಾರ, ನಾ ವಿಚಾರ ಮಾಡಿದ ಪ್ರಕಾರ, ನಾ ರೈತಗೆ ಮಾಡೋ ಪ್ರಕಾರ ಇದ್ರ ಬಗ್ಗೆ ಪೂರಾ ತಿಳ್ಕೊಂಡನ್ರಿ. ಇದು ಇಷ್ಟ ಐತಿ. ಆದ್ರೆ SNK ಏನು ಕಮ್ಮಿ ಇಲ್ಲ. ಟೈಮ್ ಟು ಟೈಮ್, ಟೈಮ್ಗೆ ಹಚ್ಚೋದು, ಟೈಮ್ಗೆ ಕಳಿಸೋದು ಅಂದ್ರೆ ಫಸ್ಟ್ ಕ್ಲಾಸ್ ಇಳುವರಿ ಕೊಡ್ತದ್ರಿ ಇದು. ಇದು ನಿಮಗೆ ನಾ ತೋರಿಸ್ತನು. ಈಗ ಒಂದು 6 ತಿಂಗಳ ಹತ್ರ ನಾ ಈ ಥರ ಬೀಜ ತಂದು ಹಚ್ಚಿ ಈಗ ಕಬ್ಬು ಹೆಂಗೈತಿ, ಕಮ್ಸೆ ಕಮ್ ಒಂದು 3.5 ಕಿಲೋ ಮ್ಯಾಲ ಇರ್ಬೋದು, ಇಲ್ಲಂದ್ರೆ 2.5 ಇರ್ಬೋದು. ನಾ ಇದನ್ನು ವಜನ್ ಮಾಡಿಲ್ಲ, ನಾನು ಅಂದಾಜನ ಹೇಳ್ತೇನೆ ರೀ. ಕಬ್ಬು ಮಸ್ತ್ ಬಗ್ಗೆ ಐತಿ, ತೋರಿಸ್ತನು. ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದೇನೆಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಂತೂ ನಮ್ಮ ರೈತ ಬಂದವ್ರು ನೋಡ್ತಾರೆ ನಾ ಹಾಕುವಂಥ ವೀಡಿಯೋ ಎಲ್ಲ. ಯಾರು ಮಾಡ್ಕೊಂಡಿಲ್ಲ ಮಾಡ್ಕೋರಿ, ಮತ್ತು ನಿಮ್ಮ ಗೆಳೆಯರಿಗೂ ನೀವು ಶೇರ್ ಮಾಡಿರಿ. ಯಾಕಂದ್ರೆ SNK ಬಗ್ಗೆ ಸ್ವಲ್ಪ ಇಲ್ಲ ಸ್ವಲ್ಪ ತಿಳ್ಕೊಬೇಕು. SNK ಮಸ್ತ್ ಐತಿ, ಆದ್ರೆ ಇದನ್ನ ಟೈಮ್ ಟು ಟೈಮ್ ಹಚ್ಚಬೇಕು, ಟೈಮ್ ಟು ಟೈಮ್ ಕಳಿಸ್ಬೇಕು. ಹೆಂಗೆ ಬೆಳೆದೈತೆ ಅನ್ನೋದು ನಿಮ್ಗೆ ತೋರಿಸ್ತೇನೆ ರೀ. ಕಮ್ಸೆ ಕಮ್ 6 ತಿಂಗಳದ ಐತ್ರಿ, 10-12 ಗಣಿ ಕಬ್ಬು ಐತ್ರಿ. ಕಬ್ಬು ಎಷ್ಟು ದಷ್ಟಪುಷ್ಟ ಐತಿ ನೋಡಿ ಬರ್ರಿ, ತೋರಿಸ್ತನು. ಈ ಕಬ್ಬು ನೋಡ್ರಿ, snk 13374 ಒಂದು ಕೈಯ ಮುಂಗೈಯಾಗ ಹಿಡಿಬೋದು, ಒಂದು ಕೈಯಾಗ ಹಿಡಿಬೋದು. ಈ ನಮನಿ ದಪ್ಪ ಐತ್ರಿ. ಒಂದು ಗೇನ್ ಕಬ್ಬು ಉದ್ದತ್ರಿ, ಒಂದು ಗೇನ್ ಕಬ್ಬು ಉದ್ದೈತಿ. ಕಮ್ಸೆ ಕಮ್ ನನ್ನ ಅಂದಾಜ ಪ್ರಕಾರ 2.5 ಕಿಲೋ ಮ್ಯಾಲ ಕಬ್ಬು ಐತ್ರಿ.
2.5 ಕಿಲೋ ಮ್ಯಾಲ ಕಬ್ಬಿದ್ರ ಇದು ಹಚ್ಚಿ ನೋಡೇನ್ರಿ ನಾನು. ಎಲ್ಲ ಕಬ್ಬಕ್ಕಿಂತ ಈ ಕಬ್ಬು ಭಾಳ ಮಟ್ಟೆ ಬೆಳೆದೈತ್ರಿ. ಇಲ್ಲೆಲ್ಲ ನೋಡ್ರಿವ, ಈ ಕಬ್ಬುಗಳೆಲ್ಲ ತೋರಿಸ್ತ ನಿಮ್ಗೆ, ಇವೆಲ್ಲ ನೋಡ್ಕೊಡ್ರಿ. ಈ ರೀತಿ ಕಬ್ಬು 2-2.5 ಕಿಲೋ, 2-2.5 ಕಿಲೋ ಕಬ್ಬು ಇರ್ಬೇಕ್ರಿ. ಇದನ್ನ ಹಚ್ಚಾಕೇನು ಅಡ್ಡೆ ಇಲ್ಲ, ಕಬ್ಬ ಹಚ್ಕೋಬಹುದು. ಇದ್ರ ಜೋಡಿ ಮೆಹನತ್ ಮಾಡ್ಬೇಕ್ರಿ. 9ನೇ ತಿಂಗಳು ಫ್ಯಾಕ್ಟ್ರಿ ಕಳಿಸಿರ್ಬೇಕು. ನೋಡ್ರಿ ರೈತ ಬಂದರೆ ಮ್ಯಾಲಿಂದ ತಳತಕ ನಿಮಗೆ ತೋರಿಸ್ತಾನ ನಾನು. ಇಲ್ಲಿ ನೋಡ್ರಿ, ಇನ್ನೂ ಅರ್ಧ ಕಬ್ಬು ಐತಿ, ಇಲ್ಲಿಗೆ ಸ್ಟಾರ್ಟ್ ಆಗ್ತದ್ರಿ. ಇನ್ನ ಅರ್ಧ ಕಮ್ ಸೆ ಕಮ್ 18, 19, 20 ಗಣಿ ತನಕ ಹೋಗ್ಬೋದು. ಗಣಿಕಿ ಲೆಕ್ಕ ಇಡುವಂಗಿಲ್ರಿ ರೈತ ಬಾಂಧವ್ರಿ. ಗಣಿಕಿ ಲೆಕ್ಕ ಏನ್ರಿ, ಒಂದೊಂದು ಗಣಿಕಿ ಇಷ್ಟಾಗಿರ್ತಾವ, ಒಂದೊಂದು ಇಷ್ಟು ಉದ್ದಾಗಿರ್ತಾವ, ಒಂದೊಂದು ಒಂದು ಗೇನ್ ಆಗಿರ್ತಾವ, ಒಂದೊಂದು ಫೂಟ್ ಆಗಿರ್ತಾವ. ಅದಕ್ಕೆ ಕಬ್ಬು ವಜನ ಮೇಲೆ ಲೆಕ್ಕ ಇಡ್ಬೇಕ್ರಿ. ಗಣಿಕಿ ಮೇಲೆ ಇಟ್ರೆ ಯಾರು 24 ಅಂತಾರ, ಯಾರು 18 ಅಂತಾರ. ಈಗಂತೂ 10-13 ಗಣಿಕೆ ಐತ್ರಿ. ಆದ್ರೆ ಗಣಿಕಿ ಕಮ್ ಸೆ ಕಮ್ ಒಂದು ಗೇನ್ ಅದಾವ ನೋಡ್ರಿ, ಒಂದು ಗೇನ್ ಅದಾವು, ಫಸ್ಟ್ ಕ್ಲಾಸ್ ಮಟ್ಟೆ ಬೆಳೆದವು, ಇಂದ ಹೆಚ್ಚಕಮ್ಮ ಇರ್ತಾವು ಇಲ್ಲಿ ನೋಡ್ರಿ. ಅದಕ್ಕೆ ನಿಮ್ಗೆ ಇದನ್ನು ತೋರಿಸ್ಬೇಕಾಗಿತ್ತು, ಇದನ್ನ ತೋರ್ಸಬೇಕಂತ ಹೇಳಿ ಈ ವಿಡಿಯೋ ಮಾಡೇನ್ರಿ. ಈ ಪ್ಲಾಟ್ದಾಗ ಕರ್ಕೊಂಡು ಹೋಗಿದನು ಒಂದು ತಿಂಗಳು ಹಿಂದಿಂದ ಐತ್ರಿ. ಅದನ್ನ ನಿಮ್ಗೆ ತೋರಿಸ್ತಾನೆ ಅದು ಹೆಂಗೆ ಬೆಳೆಯಾಕತೈತೆ ಅನ್ನೋದ. SNK ಹಚ್ಚುವಾಗ ನಾವು ಗಣಿಕಿ ಮಾಡಿ ಹಚ್ಚೋದು ಒಳ್ಳೇದ್ರಿ. ತುಟ್ಟಿ ಬೀಜ ತಂದ ಯಾತ್ ಸಿಕ್ಕತ್ತ ತುಳ್ದ ಹಾಳು ಮಾಡೋಕ್ಕಿಂತ ಕಮ್ಸೆ ಕಮ್ಮ ಕತ್ತರಿಸಿ ಚಲೋ ಅಂತ ಬೀಜ ತೊಗೊಂಡು ಒಂದೊಂದು ಕಣ್ಣು ಮಾಡಿ ಹಚ್ಚಿರ ಕಮ್ಸೆ ಕಮ್ಮ 5ರಿಂದ 6 ಮರಿ ಹೊಡಿತೈತಿ. ಮರಿ ಹೊಡಿಯೋ ಸಂಖ್ಯೆ ಕಮ್ಮಿ ಐತಿ, 6 ಮರಿನ ಭಾಳ. ಕಮ್ಸೆ ಕಮ್ಮ 6,000ದಿಂದ 6,500 ನಮಗೆ ಕಣ್ಣು ಕುಣ್ತಾವ ಒಂದು ಎಕರೆಗೆ. ನನಗೆ ತಿಳಿದ ಪ್ರಕಾರ ಇದು ಬತ್ರೆ 80 ಟನ್ನಿಗೆ ಲೆಕ್ಕ ಹಿಡ್ಕೊಂಡು ಕೂತ್ರೆ 80 ಟನ್. SNK ಚಲೋ ಐತ್ರಿ, ಫಸ್ಟ್ ಕ್ಲಾಸ್ ಐತಿ, ಏನಿಲ್ಲ, ಫಸ್ಟ್ ಕ್ಲಾಸ್ ನೀವು ಹಚ್ಬೋದು. ಟೈಮ್ ಟು ಟೈಮ್ ಹಚ್ಚಬೇಕು, ಟೈಮ್ ಟು ಟೈಮ್ ಕಳಿಸ್ಬೇಕು. ಇಟ್ಕೋಬಾರ್ದ್ರಿ ಕಬ್ಬ. ಇಟ್ಕೊಂಡ್ರೆ ಏನಾಗ್ತೈತಿ ಅನ್ನೋ ಇನ್ನೊಬ್ರನ್ನ ಯಾರಿಗೆ ಕೇಳಿ ತಿಳ್ಕೊಳ್ರಿ ನೀವು. ನನಗೆ ತಿಳಿದ ಪ್ರಕಾರ ಇದನ್ನ ಮೇ, ಜೂನ್, ಜೂನ್ ಜುಲೈ ಲಾವಣಿ ಮಾಡಬೇಕು, ಫೆಬ್ರವರಿಯಾಗ ಫ್ಯಾಕ್ಟ್ರಿಗೆ ಕಳಿಸ್ಬೇಕು. ಅಂದ್ರೆ ಕೊಡುವಂಥ ಇಳುವರಿ ಸೂಪರ್ ರೀ. ಇದನ್ನ 12 ತಿಂಗಳು ಇಟ್ಕೋತನು, 14 ತಿಂಗಳು ಇಟ್ಕೋತನು, ಆದ್ರೆ ನನಗೆ ತಿಳಿದ ಪ್ರಕಾರ ಆಗೋದಿಲ್ರಿ. ಅದಕ್ಕೆ ನೀರು ಕಮ್ಮಿ ಇದ್ದವರ ಬ್ಯಾಸಿಗೆ ಹೋಗಿ ನಾ ನೀರು ಕಟಾವಾಗ್ತೈತೆ ಅನ್ನೋರ SNK ಹಚ್ಕೋಬಹುದ್ರಿ. ಈಗ ಬರ್ರಿ, ನಾ ತೋರಿಸ್ತೀನಿ ಪ್ಲಾಟ್ದಾಗ. ರೈತ ಬಂದವ್ರಿ, ನಿಮ್ಮ ಪ್ಲಾಟ್ದಾಗ ಕರ್ಕೊಂಡ್ ಬಂದನ್ರಿ, ನಿಮ್ಗೆ ತೋರಿಸ್ತೇನ್ರಿ ಒಂದು ಕಬ್ಬ ಒಂದು ಗಣಿಕಿ ಎಷ್ಟು ಮರಿ ಹೊಡಿತೈತಿ ಅಂತ. ಇಲ್ಲಿ ನೋಡ್ರಿ, ಕಮ್ ಸೆ ಕಮ್ಮ 6 ಮರಿ ಹೊಡೆದೈತೆ ಅದು. 1, 2, 3, 4, 5, 6. ಇವು 6 5 ಇಷ್ಟೇ ರೀ. 6 5 ಹೊಡೆದಿರ್ತೈತಿ. ಇದನ್ನ ಫಸ್ಟ್ ಕ್ಲಾಸ್ ಬೆಳೆಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ರೀ. ಈ ರೀತಿ ಬೆಳೆ ಐತ್ರಿ, ಫಸ್ಟ್ ಕ್ಲಾಸ್ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಈ ಪ್ಲಾಟ್ದಾಗ ಅದಕ್ಕೆ ಕರ್ಕೊಂಬಂದು ನಿಮ್ಮನ್ನ. SNK first class ಐತಿ, ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಕೊಳ್ರಿ ರೈತ ಬಾಂಧವ್ರಿ. ಇನ್ನೂ ಆರ್ನು ಹೇಳ್ತೀನಿ ರೀ, ಮತ್ತೊಮ್ಮೆ ಯಾರು ಹೇಳ್ತೀನಿ, ಇನ್ನೊಂದು ಸಲ ಹೇಳ್ತೀನಿ ರೀ ನಿಮ್ಗೆ. SNK 13374 ನೀವು ಇದನ್ನ 10 ತಿಂಗಳೊಳಗೆ ಫ್ಯಾಕ್ಟ್ರಿ ಗೋ ಮಾಡ್ಬೇಕು. ಅಲ್ಲಿ ತನಕ ನಿಮ್ಗೆ 10-18 ಗಣಿ ಕಬ್ಬು ಆಗಿರ್ತೈತಿ. ನನಗೆ ತಿಳಿದ ಪ್ರಕಾರ ನನಗೆ ಇಷ್ಟ ರೀ, ಇದ್ದದ್ದು ಹೇಳೇನ್ರಿ. ಏನಾರು ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ಮತ್ತೆ ಯಾರಿಗಾರು ಕೇಳ್ಕೊಂಡ ನೀವು 13374 ಹಚ್ಕೊಳ್ರಿ, ಲಾಭ ಪಡ್ಕೊಳ್ರಿ. ಫಸ್ಟ್ ಕ್ಲಾಸ್ ಐತಿ, ಫಸ್ಟ್ ಕ್ಲಾಸ್ ದಪ್ಪ ಐತಿ, ವಜನ್ 4.5 ಕಿಲೋ ತಗ ಲಾಸ್ಟ್ ಬರ್ತೈತ್ರಿ ಅದು. ಈಗ ತೋರ್ಸೇನಿ ನಾನು ನಿಮ್ಗೆ, ಕಮ್ಸೆ ಕಮ್ 2.5ರಿಂದ 3 ಕಿಲೋ ಐತಿ ಬರೀ 6 ತಿಂಗಳದಾಗ. ಇನ್ನೂ 3 ತಿಂಗಳೈತಿ. ಮ್ಯಾಲ ಹೊಡ್ಯಾಗಿಂದ ಮತ್ತು ಪೂರ ಇನ್ನ ಹಿರಿದು ಎಲ್ಲ ಕೂಡಿ ವಜನ್ ಬರ್ತೈತ್ರಿ. ಗಣಿಕೆ ಮೇಲೆ ಲೆಕ್ಕ ಇಡಬೇಡ್ರಿ, ವಜನ್ ಮೇಲೆ ಲೆಕ್ಕ ಇಟ್ಕೋರಿ. ಗಣಿಕೆ ಹೆಚ್ಚ ಕಮ್ಮ ಆಗ್ತಾವು. ವಜನ್ ಭಾಳ ಚಲೋ ಐತಿ. ನೀವು 70-80 ಟನ್ ಗುರಿ ಮುಟ್ಬೋದ್ರಿ. ಒಂದ್ರಾಗ 5-6 ಮರಿ ಹೊಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಮರಿಗೆ ಏನು ಅಂಜಾಕ ಹೋಗ್ಬೇಡ್ರಿ. ಬೆಳೆಸೋ ಪದ್ಧತಿಯಿಂದ ನಾವು ಗೊಬ್ಬರ ಗಿಬ್ಬರ ಹಾಕೊಂಡು ಚಂದ ಬೆಳೆಸ್ಕೊಂಡ್ವಿ ಅಂದ್ರೆ ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋತೇವೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಂದ್ರಿ, ನೋಡಿದ್ರಲ್ಲ ನಮ್ಮ ಪ್ಲಾಟ್ದಾಗ ಹೆಂಗೈತಿ SNK 13374 first class ಐತ್ರಿ. ಫಸ್ಟ್ ಕ್ಲಾಸ್ ಮಾಡ್ಕೊರಿ. ಗೊಬ್ಬರ ಇದ್ರ ಹೊಟ್ಟಿಗಿತ್ತು ಆರಾಮ್ ಸರಿ ಬೆಳ್ಕೋತ ಬರ್ತೈತಿ. ಇದಕ್ಕೇನು ಬೇಕ್ರಿ? ಹೊಟ್ಟಿಗೆ ನೀರ ಎರಡು ಚಂದ ಹಂಗಿದ್ದು SNK 3374 okay ಹಿಂಗೈತಿ. ಟೈಮ್ ಟು ಟೈಮ್ ಫ್ಯಾಕ್ಟ್ರಿ ಕಳಿಸ್ಬೇಕು. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.